ಮೈಸೂರು ಅಣುವ್ರತ ಸಮಿತಿ ವತಿಯಿಂದ ವಿಶೇಷ ಮಕ್ಕಳಿಗೆ ಹೃದಯ ಸ್ಪರ್ಶ ಕಾರ್ಯಕ್ರಮ. ಜುಲೈ ಹತ್ತರಂದು ಮೈಸೂರಿನ ಅಣುವ್ರತ ಸಮಿತಿಯ ವಿಶೇಷ ಮಕ್ಕಳಿಗಾಗಿ ಸಿತಾರಾ ಜಮೀನ್ ಪರ್ ಚಿತ್ರದ ಪ್ರದರ್ಶನವನ್ನು ಆಯೋಜಿಸಿತು. ಇನ್ನೂರಕ್ಕೂ ಹೆಚ್ಚು ವಿಶೇಷ ಮಕ್ಕಳು ಹಾಗೂ ನಾನೂರಕ್ಕೂ ಹೆಚ್ಚು ಪೋಷಕರು, ಶಿಕ್ಷಕರು ಮತ್ತು ಸ್ವಯಂ ಸೇವಕರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ವಿಡಿಯೋವನ್ನು ನಟ ಗುರುಪಾಲ್ ಸಿಂಗ್ ರವರಿಗೆ ಕಳಿಸಲಾಗಿದ್ದು, ಅವರು ಪ್ರೇರಿತರಾಗಿ ಜುಲೈ ಹದಿನಾಲ್ಕರಂದು ಮೈಸೂರಿಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ಸಮಯ ಕಳೆಯಿತು ಕಳೆದರು. ಅಣುವ್ರತ ಸಮಿತಿಯ ತಂಡವು ಗುರುಪಾಲ್ ಸಿಂಗ್ ಅವರೊಂದಿಗೆ ಜೆಎಸ್ಎಸ್ ಸಹನಾ, ನಿರೀಕ್ಷೆ, ಗ್ರೇಸ್ ವಿಶ್ ವಿಸ್ಡಮ್ ಮತ್ತು ಎಂ ಎಂ ಜೆ ಸೋಫಿಯಾ ವಿಶೇಷ ಶಾಲೆಗಳಿಗೆ ಭೇಟಿ ನೀಡಿದರು. ಮಕ್ಕಳೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ದೇಶಭಕ್ತಿಯ ನೃತ್ಯಗಳನ್ನು ಹಾಗೂ ಪರಿಸರ ಜಾಗೃತಿ ಮರ ನೆಡುವ ಕಾರ್ಯಕ್ರಮವನ್ನು ನಡೆಯಿತು. ಈ ಕಾರ್ಯಕ್ರಮವು ಮಕ್ಕಳ ನೆನಪಾಗುವ ಅನುಭವ ನೀಡಿದು ನೀಡಿದ್ದು ಸಮುದಾಯದ ಪ್ರೀತಿ ಮತ್ತು ಕರುಣೆ ಶಕ್ತಿ ತೋರಿಸಿತು.
ಮುಸ್ಕಾನ್ ನೂಲ್ಕಾ, ಕಾರ್ಯದರ್ಶಿ ಪ್ರೇಕ್ಷಾ ದೊರಸಾರಿಯಾ, ಉಪಾಧ್ಯಕ್ಷೆ ಮೋನಾ ಭಟೇವರಾ, ಪ್ರಾಜೆಕ್ಟ್ ಡೈರೆಕ್ಟರ್ ಕರೀನಾ ಮೆಹರ್, ಜೊತೆಗೆ ಖಾಮೋಶ್ ಮೆಹರ್, ಸೋನಲ್ ಕೋಠಾರಿ, ಮೀನಾಕ್ಷಿ ಕೋಠಾರಿ, ನೀತು ಭಂಡಾರಿ, ಸೀಮಾ ಚಾವತ್, ಗೌರಾಂಶಿ ಜೈನ್, ಮಾಮ್ಸಿ ಡಾಕ್ ಮತ್ತು ಸೇಜಲ್ ಬುರುಡ್. ಇವರು ಎಲ್ಲರೂ ಈ ಉದ್ದೇಶಪೂರ್ಣ ಕಾರ್ಯಕ್ರಮದ ಯಶಸ್ಸಿಗೆ ಪ್ರಮುಖ ಪಾತ್ರ ವಹಿಸಿದರು.
So um, I'm here with the team of uh, Anuvrat Samiti Mysore. They organized a special screening of Sitare Zameen Par for uh, special children and their parents and relatives and for the special educators and their teachers. And I've done a small role in that film, so they sent the video to me of uh, how the children were reacting when they saw the film, how excited they were, and a lot of parents and uh, siblings, sisters, brothers, relatives, and teachers have been telling us how much this film has meant to them, to show that, you know, they are also being represented and their message is also going. So and then I reached out to Anuvrat Samiti Mysore saying that uh, I'd love to come and meet these children. So children from uh, five special schools went to see this film, and uh, so I'll be meeting them, and it's it's really a wonderful uh, feeling to meet special children because there's so much to learn from them. You know, we say that uh, about the spiritual masters tell us about living in the moment or treating everybody equal. For us, it's all theory, but for them, it's real. They they actually teach us about that. So there's so much to learn from uh, special people. It's it's amazing. It, it was a very humbling experience working in the film also. Thank you.
Teachers and mothers, उन्होंने वही कहा कि पहली बार हम बच्चों को लेके आए हैं। तो और आज भी देखा, आज भी जब सर एंटर हुए तो उस टाइम पे काफ़ी बच्चे एकदम एक्साइटेड थे इनको देखकर। तो very very happy. And sir के बारे में, he is a very simple person, very grounded person, because कल से हम साथ में हैं, तो I really admire him, sir. So and thank you so much, sir, आप यहाँ आए और इस प्रोग्राम को सक्सेसफुल बनाने के लिए।
एक मिनट एक मिनट, उनको अनुवाद समिति के बारे में दो शब्द बोल दे मुस्कान, ठीक है?
हिंदी में बोल दो, थोड़ा सा दोनों एक साथ हो जाएगा।
ಕನ್ನಡ.
ನಥಿಂಗ್ ಬಟ್ ಒಂದು ಅಣು ವಿಭಾ ಅಂತ ಒಂದು ಆರ್ಗನೈಸೇಷನ್ ಇದೆ that is registered under U N. So ಅದರಲ್ಲಿ ನಮ್ಮದು ಅಣುವ್ರತ್ ಸಮಿತಿ. ಅಣುವ್ರತ್ ಸಮಿತಿ ಅನ್ನೋದು ನಮ್ಮ ಆಲ್ ಓವರ್ ಇಂಡಿಯಾ ಇದೆ. ಸೊ ಅದರಲ್ಲಿ ನಾವು ಅಣುವ್ರತ್ ಸಮಿತಿ ಮೈಸೂರು. ನಮ್ಮದು ಮೇನ್ ಏನಂದರೆ, we only render service, ಸಮಾಜ ಸೇವೆ. ನಮ್ಮದು ಮುಖ್ಯ ಉದ್ದೇಶ ಏನಂದರೆ ಸಮಾಜ ಸೇವೆ. ಅದರಲ್ಲಿ ಮಕ್ಕಳಾಗಲಿ, ದೊಡ್ಡೋರಾಗಲಿ, ಅಥವಾ ನಾವು ಈಗ ನಶಾ ಮುಕ್ತಿ ಇದೆ, ಡಿ ಅಡಿಕ್ಷನ್ ಇದೆ, ಬ್ಲಡ್ ಡೊನೇಷನ್ ಇದೆ. ಸೊ ತುಂಬ ತುಂಬ ಪ್ರಾಜೆಕ್ಟ್ಸ್ ಇದೆ. So we conduct every year. ಹೊಸ ಹೊಸ ಪ್ರಾಜೆಕ್ಟ್ಸಿಂದ ಬರ್ತೀವಿ ನಾವು ಮುಂದೆ. ನಮ್ಮ ಮೇನ್ ಉದ್ದೇಶ ಏನಂದರೆ ಸಮಾಜಕ್ಕೆ ಒಂದು ಒಂದು ಒಳ್ಳೆ ಸಮಾಜ, betterment of society, kids, people and everyone, so that nation also come forward for the betterment. Thank you.
Suresh Jain ಅಂತ. ನಾನು ಅಣುವ್ರತದ ರಾಷ್ಟ್ರ ಇದು ಸ್ಟೇಟ್ ಇನ್ಚಾರ್ಜ್ ಆಗಿದ್ದೀನಿ. ಸೊ ಅಣುವ್ರತ ಬಂದ್ಬಿಟ್ಟು ಆ, ಪೂರ್ತಿ ನೇಷ್ ಇದು ನ್ಯಾಷನಲ್ ವೈಡ್ ನಮ್ಮದು ಇನ್ನೂರ ಎಂಬತ್ತು ಸಂಸ್ಥೆಗಳಿದೆ. ಆ, ನಾವು ಯು ಎನ್ ಇಂದನೂ ಅಸೋ ಅಸೋಸಿಯೇಟ್ ಆಗಿದ್ದೀವಿ. ಇದು ಫೌಂಡ್ ಆಗಿದ್ದು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ. ಸೊ ಇದರಿಂದ ಇನ್ಸ್ಪೈರ್ ಆಗಿ ಆ, ಇಂದಿರಾ ಗಾಂಧಿ ಅವರು, ರಾಜೇಂದ್ರ ಪ್ರಸಾದ್ ಅವರು, ಸುಮಾರು ಗಣ್ಯ ವ್ಯಕ್ತಿಗಳು ಇದರಿಂದ ಅಸೋಸಿಯೇಟ್ ಆಗಿದ್ದಾರೆ. ಇವನ್ ಅಬ್ದುಲ್ ಕಲಾಂ ಅವರು ಎವ್ರಿ ಇಯರ್ ಇದಕ್ಕೋಸ್ಕರ ತುಂಬಾ ಡೆಡಿಕೇಶನ್ ಆಗಿ, ನಮ್ಮ ಸ್ಪಿರಿಚುವಲ್ ಗುರು ಇದ್ದಾರೆ ಮಹಾಶ್ರಮಣ್ಜಿ ಅಂತ. ಇವಾಗ ಅವರು ಚಾತುರ್ಮಾಸ ಅಹಮದಾಬಾದಲ್ಲಿದೆ. ಎವ್ರಿ ತ್ರೀ ಡೇಸ್ ಅವ್ರ ಜೊತೆ ಅವರು ಡಿಸ್ಕಷನ್ ಮಾಡಿ, ಪ್ರತಿ ವರ್ಷ ಅವರು ಅಬ್ದುಲ್ ಕಲಾಂ ಅವರು ಬಂದು ತುಂಬಾ ಇನ್ಸ್ಪಿರೇಷನ್ ಆಗಿ ಅವ್ರದ್ದು ಥಾಟ್ಸ್ ಎಲ್ಲ ಶೇರ್ ಮಾಡಿ ಈ ಅಣುವ್ರತನ ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗಿದ್ದಾರೆ. ಇವನ್ ಇವಾಗ ಲಾಸ್ಟ್ ರತನ್ ಟಾಟಾ ಅವರು ತ್ರೀ ಮಂತ್ಸ್ ಎಕ್ಸ್ಪೈರ್ ಆದ, ಅದು ತ್ರೀ ಮಂತ್ಸ್ ಬ್ಯಾಕು ನಾವು ಅಣುವ್ರತ ಅವಾರ್ಡಿಂದ ಅವ್ರಿಗೆ ಅವಾರ್ಡ್ ಮಾಡಿದ್ವಿ ಅವ್ರ ಮನೆಗೆ ಹೋಗಿ. He is also one of the member of Anuvrat. So Anuvrat ಅಂದರೆ, ಅಣು ಅಂದರೆ ಸಣ್ಣ ಸಣ್ಣ ಸಂಕಲ್ಪಗಳು ತೊಗೊಂಡು ನಾವು ನಮ್ಮ ಜೀವನವನ್ನು ಹೆಂಗೆ ಚೇಂಜ್ ಮಾಡ್ಬೋದು ಇಂಡಿವಿಜುವಲ್ ಅಂತ, ಅದೇ ನಮ್ಮ ಟಾರ್ಗೆಟು. ಸೊ ಇದು ನಾವು ಸ್ಟೂಡೆಂಟ್ಸ್ಗಳಿಗೂ ಇಂಪ್ಲಿಮೆಂಟ್ ಮಾಡ್ತೀವಿ, ಬಿಸ್ನೆಸ್ ಮ್ಯಾನ್ ಆಗಲಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಲಿ, ಯಾವುದೇ ಎನ್ ಜಿ ಒಸ್ಗಾಗಲಿ, ಎಲ್ಲರಿಗೂ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡಿ ಸಣ್ಣ ಸಣ್ಣ ವ್ರತಗಳನ್ನ ಕೊಡಿಸ್ತೀವಿ. ವ್ರತಗಳಂದರೆ ನಾವು ಡಿ ಅಡಿಕ್ಷನ್ ಮೇಲೆ ವರ್ಕ್ ಮಾಡ್ತೀವಿ. ನಾನು ಡ್ರಗ್ಸ್ ತಗೊಳ್ಳೋದಿಲ್ಲ, ಆ, ಯಾವುದೇ ಇದು ಮಾಡಿಬಿಟ್ಟು ವೈ ವೈಲೆನ್ಸಾಗಿ ಇದು ಮಾಡೋದಿಲ್ಲ, ಯಾವುದೇ ಅನ್ನೆಸರಿ ಕ್ರೀಚರ್ನ ನಾವು ಯಾವುದನ್ನು ಡ್ಯಾಮೇಜ್ ಮಾಡೋದಿಲ್ಲ, ಎನ್ವೈರ್ನಮೆಂಟ್ನ ನಾವು ಹೆಂಗೆ ಸ ಇದು ಮಾಡ್ಕೋಬೋದು, ಸೇವ್ ಮಾಡಬೇಕು ಅಂತ.
ಸೇವ್ ಮಾಡಬೇಕು.
ಸೊ ಇದೇ ಥರ ಸುಮಾರು ನಮ್ಮದು
ಕಾನ್ಸೆಪ್ಟ್.
ಕಾನ್ಸೆಪ್ಟ್ಸ್ಗಳು ನಡೀತಾ ಇರುತ್ತೆ. ಸೊ ಇದರಿಂದ ನಾವು ಇದರಲ್ಲಿ ಯಾವುದು ರಿಲಿಜಿಯನ್ಸು, ಕಾಸ್ಟು, ಯಾವುದೂ ಬಾಂಡಿಂಗ್ ಇಲ್ಲ. ಯಾರೇ ಬಂದು ಜಾಯಿನ್ ಆಗಿಬಿಟ್ಟು ಇದು ಸೇರ್ಬಿಟ್ಟು ನಾವು ದೇಶನ, ಒಂದು ರಾಷ್ಟ್ರನ, ಒಳ್ಳೆ ರಾಷ್ಟ್ರ ಇಂಡಿವಿಜುವಲ್ ಆಗಿ ಫಸ್ಟ್ ನಾವು ಟಾರ್ಗೆಟ್ ಮಾಡ್ತೀವಿ. ಇಂಡಿವಿಜುವಲ್ ನೀವು ರೆಡಿಯಾಗಿ ಆಟೋಮೆಟಿಕ್ಕಾಗಿ ನಮ್ಮ ರಾಷ್ಟ್ರನೂ ರೆಡಿ ಆಗುತ್ತೆ.
ಖಂಡಿತ.
ಸೊ ಅದರಲ್ಲಿ ನಮ್ಮದೊಂದು ಕೋಟ್ ಇದೆ, "ಬದಲೆ ವ್ಯಕ್ತಿ ಸಮಾಜ ವ್ಯಕ್ತಿ ಸೇ ರಾಷ್ಟ್ರ ಸ್ವಯಂ ಸುಧರೇಗ" ಅಂತ ನಮ್ಮ ಗುರುಗಳಿಗೊಂದು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಫಸ್ಟು ನಾವು ನಮ್ಮ ಮೇಲೆ ಇಂಪ್ಲಿಮೆಂಟ್ ಮಾಡಿ, ಆಮೇಲೆ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡೋದನ್ನ ಫೀಲ್ಡ್ನ ಎಲ್ಲ ಮಕ್ಕಳ ಜೊತೆ ಅದನ್ನೆಲ್ಲ ಹಂಚ್ಕೊಂಡು ಒಂದು ಒಳ್ಳೆ ರಾಷ್ಟ್ರನ ಬಿಲ್ಡ್ ಮಾಡೋದಂತ ನಮ್ಮ ಉದ್ದೇಶ. ಸೊ ಇದರಲ್ಲಿ ನಮ್ಮ ರಿಕ್ವೆಸ್ಟ್ ಇದೆ, ಎಲ್ಲರೂ ಜನರು ಕೂಡಿ, ನೀವು ಎಲ್ಲ ಒಟ್ಟುಗೂಡಿ ಇದನ್ನು ಜಾಸ್ತಿ ಸ್ಪ್ರೆಡ್ ಮಾಡಿ, ಇದನ್ನು ನಾವು ಒಂದು ಒಳ್ಳೆ ರಾಷ್ಟ್ರನ ನಿರ್ಮಾಣ, ಎನ್ವೈರ್ನಮೆಂಟ್.
ಹೌದು.
ಮೆಂಟ್ರಲ್ಲೂ ನಾವು ತುಂಬಾನೇ ವರ್ಕ್ ಮಾಡ್ತೀವಿ.
ಅದೇ ಮೇಡಮ್ ಹೇಳಿದ್ರು, ಎಲ್ಲ ಮಕ್ಳಿಗೂ ಎಲ್ಲ ಸೌಲಭ್ಯ ಸಿಗುತ್ತೆ, ಆದ್ರೆ ಸ್ಪೆಷಲ್ ಮಕ್ಳಿಗೆ ಮಾತ್ರ ಸಿಗಲ್ಲ.
ಹೌದು, ಸಿಗಲ್ಲ. ಅದು ಈ ಸರಿ ನಾವು ಎಲ್ಲಾ ಮಕ್ಳ ಜೊತೆ, ಅಂದ್ರೆ ಅವ್ರಿಗೋಸ್ಕರ ಸ್ಪೆಷಲ್ ಮಾಡ್ತಾ ಇಲ್ಲ, ಎಲ್ಲಾ ಮಕ್ಳ ಜೊತೆ ಕಾಂಪಿಟೇಷನ್ ನಡೀತಾ ಇದೆ ಆಲ್ ಓವರ್ ಇಂಡಿಯಾ.
ಇದು ಒಂದು ಕಾನ್ಸೆಪ್ಟ್ ಚೆನ್ನಾಗಿದೆ. ಹೌದು,
ನಮ್ದು ಆಲ್ಮೋಸ್ಟ್ ಒಂದ್ ಲಕ್ಷ ಸ್ಕೂಲಲ್ಲಿ ಕಾಂಪಿಟೇಷನ್ ನಡೀತಾ ಇದೆ.
ಓಕೆ.
ಏಯ್ಟೀನ್.
ಸೊ ಮೈಸೂರಲ್ಲಿ ನಾವು ಆಲ್ಮೋಸ್ಟ್ ಫಾರ್ಟಿ ಫೈವ್ ಸ್ಕೂಲಲ್ಲಿ ಕಾಂಪಿಟೇಷನ್ ನಡೀತಾ ಇದ್ವಿ. ಸೊ ಮುಸ್ಕಾನ್ ನಮ್ಮ ಪ್ರೆಸಿಡೆಂಟ್ ಆಗಿದೆ. ಇವ್ರ ಥಾಟ್ ಬಂತು, ಈ ಸ್ಪೆಷಲ್ ಸ್ಕೂಲ್ ಮಕ್ಕಳನ್ನು ಇವ್ರ ಜೊತೆನೇ ಇನ್ಕ್ಲೂಡ್ ಮಾಡೋಣ ಅಂತ. ಸೊ ಇವ್ರಿಗೂ ನಾವು ಕಾಂಪಿಟೇಷನ್ ಮಾಡಿ ಏನಾರು ಮಾಡಿ ಅಂದ್ಬಿಟ್ಟು ಒಂದು ಮೂವಿ, ಒಂದು ಇನ್ಸ್ಪಿರೇಷನ್ ಮೂವಿ ಇತ್ತು, ಕರ್ಕೊಂಡು ಹೋಗಿದ್ವಿ ಇನ್ನೂರೈವತ್ತು ಮಕ್ಕಳನ್ನ. ಸೊ ಇವ್ರಿಗೆ ಇವಾಗ ನೆಕ್ಸ್ಟ್ ವೀಕಲ್ಲಿ ನಾವು ಕಾಂಪಿಟೇಷನ್ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಇನ್ಚಾರ್ಜ್ ಬಂದ್ಬಿಟ್ಟು ಮೋನಾ ಬಟೇವರ ಇದ್ದಾರೆ ಮೈಸೂರಲ್ಲಿ. ಆಲ್ಮೋಸ್ಟ್ ನಲ್ವತ್ತೈದಿಂದ ಐವತ್ತು ಸ್ಕೂಲು ಇವರಾಗ್ಲಿ, ಸೋನಲ್ ಇವರೆಲ್ಲ ಸೇರಿ, ಅಂದ್ರೆ ಇವರೆಲ್ಲ ಬ್ಯುಸಿ ಶೆಡ್ಯೂಲ್ ಇದೆ ಸರ್.
ಹೌದು,
ಆಕ್ಚುಲಿ ಬಿಸ್ನೆಸ್ ಮ್ಯಾನ್ ಇವ್ರದ್ದು ಎಲ್ಲ ಒಂದ್ ನಿಮಿಷನೂ ಟೈಮ್ ಸಿಗಲ್ಲ. ಬಟ್ ಸೋಷಿಯಲ್ ಸರ್ವಿಸ್ ಬಂದಾಗ ಮಕ್ಕಳು, ಮನೆ, ಬಿಸ್ನೆಸ್ ಎಲ್ಲ ಬಿಟ್ಟು ಬಂದು ಈಗ ನೋಡಿ ನಿಮ್ಮ ಥರ ಒಂದು ಗುಟ್ಟು ನಿಲ್ತಾರೆ. ನಮ್ಗೆ ಖುಷಿ ಆಗುತ್ತೆ. ಸೊ ನಿಮ್ ನನ್ನ ರಿಕ್ವೆಸ್ಟ್, ನೀವು ಎಲ್ಲ ಒಟ್ಟುಗೂಡಿ ಇದ್ರ ಜೊತೆ
ನಮ್ ನಮ್ಮ ಅಣುವ್ರತಕ್ಕೆ ನೀವು ಸೇರಿ.
ಖಂಡಿತ ಖಂಡಿತ.
ಸೇರಿ ಅಂತ ನಮ್ಮ ಇರೋದಿಲ್ಲ.
Thank you. Thank you.
Thank you ma'am.
ನಮಸ್ತೆ
ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನು
ಸರ್, ನಾವು ಹತ್ತನೇ ತಾರೀಕಿಗೆ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಮಾಡಿದ್ವಿ. ಸ್ಪೆಷಲ್ ಮಕ್ಕಳಿಗೆ ಇನ್ನೂರು ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ ಐದು ಸ್ಕೂಲಿಂದ. ಸೊ ಎಲ್ಲ ಬೇರೆ ಬೇರೆ ಕಮ್ಯುನಿಟಿ ಅವರು ಇದ್ದರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರನ್ನೂ ನಾವು ಒಟ್ಟುಗೂಡಿಸಿ ಒಂದು ನಮ್ಮದು ಅಣುವ್ರತ್ ಸಮಿತಿ ಅಂತ ಇದೆ. ಅದರಲ್ಲಿ ನಾವು ಲೈಕ್ ಅದ್ರ ವತಿಯಿಂದ ನಾವು ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಕರ್ಕೊಂಡು ಹೋಗಿ ಸಿತಾರೆ ಜಮೀನ್ ಪರ್ ಅಂತ ಮೂವಿ ಬಂದಿದೆ. ಅದ್ರದ್ದು ಉದ್ದೇಶ ಅದನ್ನೇ, ಸ್ಪೆಷಲ್ ಚಿಲ್ಡ್ರನ್ಗೆ ನಾವು ಹೆಂಗೆ ಆಪರ್ಚುನಿಟೀಸ್ ಕೊಡ್ಬೋದು, ಅವ್ರನ್ನ ನಾವು ಹೆಂಗೆ ಮುಂದೆ ಕರ್ಕೊಂಡು ಬರ್ಬೋದು ಅಂತ. ಸೊ ಆ ಮೂವಿನ ಸ್ಕ್ರೀನಿಂಗ್ ಮಾಡಿಸಿದಾಗ ಮೂವಿ ಆ್ಯಕ್ಟರ್ ಗುರುಪಾಲ್ ಸಿಂಗ್ ಅವ್ರಿಗೆ ನಾನು ಆ ವಿಡಿಯೋ ಕಳಿಸಿದೆ. ಮೂವಿ ಮುಗಿದ ಮೇಲೆ ಮಕ್ಕಳು ತುಂಬ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ರು. ಎಲ್ಲ ಸ್ಕೂಲಿನ ಮಕ್ಕಳು ಒಟ್ಟುಗೂಡಿ ಲೈಕ್ ಫ್ರೆಂಡ್ಸ್ ಥರ ಫಸ್ಟ್ ಟೈಮ್ ಸಿಗ್ತಿದ್ದಾರೆ ಅಂತ ಏನೋ ಅವ್ರಿಗೆ ಗೊತ್ತಿರಲಿಲ್ಲ. ಎಲ್ಲ ಒಟ್ಟಿಗೆ ಅಷ್ಟು ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಆ ವಿಡಿಯೋನ ನಾನು ಇವ್ರಿಗೆ ಕಳಿಸಿದಾಗ ಇವರು ವಿಡಿಯೋ ನೋಡ್ಬಿಟ್ಟು ಖುಷಿಪಟ್ಟು ನಾನು ಮಕ್ಕಳನ್ನ ಮೀಟ್ ಮಾಡಬೇಕು ಅಂತ ಹೇಳಿದಾಗ ಮಕ್ ನಾವು ಇವ್ರನ್ನ ಇಲ್ಲಿ ಕರ್ಸ್ಕೊಂಡ್ವಿ. ಸೊ ಇವತ್ತು ಇವರು ಎಲ್ಲ ಸ್ಕೂಲ್ಸು ವಿಸಿಟ್ ಮಾಡಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಸೊ ಇವತ್ತಿಂದು ಇವೆಂಟ್ ಅದೇನೆ, ಇವ್ರು ಬಂದು ಎಲ್ಲ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಾವು ಅವ್ರ ಜೊತೆ ಒಟ್ಟುಗೂಡಿ ಲೈಕ್ ಎಲ್ಲ ಮಕ್ಕಳು ಒಂದೇ ಥರ ಅಂತ ಅದೇ ಸೆಲೆಬ್ರೇಟ್ ಮಾಡೋಕ್ಕೆ ನಾವಿಲ್ಲಿ ಸೇರ್ಕೊಂಡಿದ್ದೀವಿ ಸರ್.
ಮೇಡಮ್? ಅದೇ ಸ್ಪೆಷಲ್ ಮಕ್ಕಳದು ಅವರಲ್ಲಿರುವಂಥ ಕಲೆನ ಗುರುತಿಸಿ ಇವಾಗ ಸಮಾಜಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶನ ನಿಮ್ಮದು?
ಉದ್ದೇಶ ಅದೇನೆ ಸರ್. ನಾವು ಪ್ರತಿ ವರ್ಷ ಪ್ರಾಜೆಕ್ಟ್ ಮಾಡ್ತಿದ್ವಿ, ಆದರೆ ನಾರ್ಮಲ್ ಸ್ಕೂಲ್ಗಳಲ್ಲಿ ಹೋಗ್ಬಿಟ್ಟು ಮಾಡಿದ್ದೀವಿ.
ಹ್ಮ್
ಇದು ನಮ್ಮದು ಫಸ್ಟ್ ಪ್ರಾಜೆಕ್ಟ್ ನಾವು ಸ್ಪೆಷಲ್ ಸ್ಕೂಲಲ್ಲಿ ಮಾಡಿರೋದು.
ಹ್ಮ್
Because ನಾವೇನು ಅನ್ಕೊಂಡಿರೋದಂದ್ರೆ ಇವ್ರಿಗೆ ಜಾಸ್ತಿ ಆಪರ್ಚುನಿಟಿ ಸಿಗಬೇಕು, ಅವ್ರಿಗೆ ಸಿಗ್ತಾನೆ ಇರುತ್ತೆ ಬೇರೆ ಬೇರೆ ಇದರಿಂದ, ಈ ಮಕ್ಳಿಗೂ ಆಪರ್ಚುನಿಟಿ ಸಿಗಬೇಕು ಅಂತ ನಾವು ಈ ಸಲ ಸ್ಪೆಷಲ್ ಸ್ಕೂಲಿಗೆ ಫಸ್ಟ್ ವಿಸಿಟ್ ಮಾಡಿಬಿಟ್ಟು ಫಸ್ಟ್ ಪ್ರಾಜೆಕ್ಟ್ ಇದು ನಮ್ಮದು.
ಹೌದು ಹೌದು madam.
ಆ first I mean two thousand twenty five first project. ಆ ಪ್ರಾಜೆಕ್ಟ್ನ ನಾವು ಈ ಸ್ಕೂಲ್ಸಿಂದ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಇವ್ರಿಗೂ ಆಪರ್ಚುನಿಟಿ ಸಿಗಬೇಕು.
Okay, thank you madam.
Thank you sir.